ಇದು ಕೋಟಿಗೂ ಮೀರಿದ್ದು, ಅನಂತ ಕೋಟಿ ಅಂತ ದಶಮಹಾವಿದ್ಯೆ ಅಂದರೆ ಅಷ್ಟು ದೊಡ್ಡ ಸ್ಕೇಲ್ ಎಲ್ಲಪ್ಪ ನೋಡಿದ್ಯಾ?
ಹ್ಮ್.
ಬಾಯಲ್ಲಿ ಹೇಳಬೇಕು ಅಂದರೂ ಅದಕ್ಕೊಂದು ಯೋಗ್ಯತೆ ಅರ್ಹತೆ ಇರಬೇಡ. ನನ್ನ ಗುರುಗಳು ಹೇಳಿದ ಪ್ರಕಾರ ಭೈರವ ಅಘೋರ ಅಂತೇಳಿ ಆ ಕೇಳಿದಾಗ ಆತ ಹೇಳಿದಂಥ ಒಂದು ಪರಮಸತ್ಯ ಎ ಟು ಝೆಡ್ ಅಲ್ಲಿ ಏನೇನಿದೆಯೋ ಎಲ್ಲವನ್ನ ಸಂಪೂರ್ಣವಾಗಿ ಹೇಳ್ಬಿಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ನನಗೆ ತಿಳಿದಂಗೆ ಒಂದೊಂದು ವಿದ್ಯೆಗಳನ್ನು ಕಡಿಮೆ ಅಂದರೂ ಒಂದು ಹನ್ನೊಂದು ವರ್ಷ ಬೇಕಾಗುತ್ತೆ.
ಹ್ಮ್.
ದಶಮಹಾವಿದ್ಯೆನೂ ಸಮುದ್ರ ಇದ್ದಂಗೆ.
ಹ್ಮ್.
ಅದನ್ನು ನಾನು ಕಲ್ ದಶಮಹಾವಿದ್ಯೆ ಇಡೀ ಭೂಮಂಡಲದಲ್ಲಿ, ಬಟ್ ಈ ಮನೆಯಲ್ಲಿ ನಾನು ನಿನಗೆ ಪರಿಹಾರ ಕೊಡೋಕ್ಕೆ ಸಾಧ್ಯವಿಲ್ಲ, ಈ ಮನೇಲಿ ನಿನಗೆ ಮಕ್ಕಳಾಗೋದಿಲ್ಲ.
ಓ, ಅದು ನಿಜ, ಅದು
ಗುರು ಅಂದರೆ ಏನಂದರೆ ಕ್ಲಾರಿಟಿ ಅಂತ ಅಷ್ಟೇ. ಇದು ಸೂಕ್ಷ್ಮ ವಿದ್ಯೆಗಳು ತಾಯಿ ಜಗನ್ಮಾತೆ ಶ್ರೀಚಕ್ರದ ಮೂಲಕನೇ ಎಲ್ಲ ವಿದ್ಯೆಗಳು ಕಲ್ತಿರೋದು.
ಕ್ಲಾರಿಟಿ. ಹ್ಮ್. ಹ್ಮ್. ಆ.
ಸೊ ಒಂದೇ ಮನೆಯಲ್ಲಿ ಏಳು ಬಾರಿ ನಮ್ಗೆ ಈ ಥರ ಆಗಿದೆ.
ಹ್ಮ್ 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 ಹ್ಮ್.
ಏಳೂ ಕೂಡ ಸೂಸೈಡ್ ಕೇಸೆ, ಏಳು ಬಾರಿ. ಅದಾದಮೇಲೆ ಆ ಮನೆ ಓನರ್ ಬಂದು ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತ, ಈಗ ಎಲ್ಲರೂ ಅದು ಮನೆಗೆ ಹೆಸರಿಟ್ಬಿಟ್ಟವ್ರು, ಈ ಮನೆಗೆ ಹೋದರೆ ಸಾಯ್ತಾರೆ ಅಂತ
ಹೌದು, ಅದಕ್ಕೆ ಇನ್ನೊಂದೇನೋ ಬುದ್ಧ ಬಂಗ್ಲೆನೋ ಏನೋ ಒಂದು ಹೆಸರು ಕೊಟ್ಬಿಡ್ತಾರೆ.
ಎಸ್ ಹೆಸರು ಕೊಟ್ಬಿಟ್ಟವ್ರೆ.
ಹಾಂ ಹಾಂ.
ಇಪ್ ಮೂವತ್ತು ಸಾವಿರ ರೂಪಾಯಿ ಮನೆ ಬಾಡಿಗೆ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ಯಾರು ಬರ್ತಾ ಇಲ್ಲ. ಕೊನೆಗೆ ಏನು ಮಾಡಿದ್ರು, ನನ್ನ ಹತ್ರ ಬಂದರು ಓನರ್, ಅದಕ್ಕೋಸ್ಕರ ನೀವು ಅದನ್ನು ಮೊದಲು ಶುದ್ಧಗೊಳಿಸಿ ಅಂಥೇಳಿ.
ಹ್ಮ್
ಕೆಲವೊಂದು ಶುದ್ಧೀಕರಣ ಇದೆ. ಮನುಷ್ಯನಿಗೆ ದೊಡ್ಡ ದೊಡ್ಡ ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ಸುಮಾರು ಇಪ್ಪತ್ತೊಂದರಿಂದ ನೂರ ಎಂಟು ಥರ ಶುದ್ಧೀಕರಣಗಳಿದೆ.
ಹ್ಮ್ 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 ಹ್ಮ್.
ಆ ಎಲ್ಲ ಶುದ್ಧೀಕರಣಗಳನ್ನು ಕಲ್ತಿದ್ದೀನಿ. ಮೂಲವಾಗಿ ಶುದ್ಧೀಕರಣ, ಈಗ ನಿಮ್ಮ ಗಾಡಿ ಗಲೀಜಾಗ್ಬಿಟ್ಟೈತೆ, ಸರ್ವಿಸ್ ಸ್ಟೇಷನ್ಗೆ ಹೋಗ್ತೀರಾ, ಬಾಡಿ ಗಲೀಜಾಗಿದ್ರೆ ಹೋಗಿ ಸ್ನಾನ ಮಾಡ್ತೀರಾ.
ಹೌದು.
ಅದೇ ಥರ ಮನೆಯೇನು ಅಶುದ್ಧಗಳಾಗ್ತವೆ, ಅದು ಒರೆಸೋದು ತೊಳೆಯೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆ ಡಿವೈನ್ ಎನರ್ಜಿ, ಆ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಅಂತ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ಶುದ್ಧೀಕರಣ ಮಾಡೋದಕ್ಕೆ ಕೆಲವೊಂದು ಯೋಗ ಕ್ರಿಯೆ, ಧ್ಯಾನ ಕ್ರಿಯೆಗಳಿದ್ದಾವೆ.
ಹ್ಮ್ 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 ಹ್ಮ್
ಸಿಂಪಲ್ ಆಗಿರ್ತವೆ, ಅದೇನು ಪೂಜೆ ಪುನಸ್ಕಾರ ಹೋಮವನ್ನು ಥರ ಅಲ್ಲ, ನೀವೇ ಮಾಡುವಂಥ ಎಸ್ ಸಿಂಪಲ್ ಆಗಿರುವಂಥ ರೆಮಿಡೀಸ್ಗಳವೆಲ್ಲ.
ಹ್ಮ್. ಓ, ನಾವೇ ಮಾಡ್ಕೊಳ್ಬೋದು ಅದು. Okay okay.
ಅದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಪರಿಹಾರ ಸಿಗ್ತದೆ. ಅದು ನಿಮಗೆ ಗೊತ್ತಾಗೋದಿಲ್ಲ. ಈಗ ಅದನ್ನೆಲ್ಲ ಮಾಡಿದ್ಮೇಲೆ ಅವ್ರ ಮನೆಗೂ ಒಂದು ಶ್ರೀಚಕ್ರ ತಗೊಂಡು ಕೊಟ್ಬಿಟ್ಟು ಇಡೀ ಬಿಲ್ಡಿಂಗ್ನೇ ಸಂರಕ್ಷಣೆ ಮಾಡಿ.
ಹ್ಮ್ ಹ್ಮ್ ಹ್ಮ್. ಸಂರಕ್ಷಣೆ.
ಈಗ ಅದೆಲ್ಲ ಏನಿಲ್ಲ, ಯಾರೋ ಬಂದರು ನಾನು ಹೇಳ್ಬಿಟ್ಟಿದ್ದೀನಿ, ಇದು ಒಂದು ವರ್ಷ ಏನಾದರೂ ಈಗ ನೆಕ್ಸ್ಟ್ ಶುದ್ಧೀಕರಣ ಆದಮೇಲೆ ಯಾರಾದರೂ ಬಂದು ಆ ಥರ ಆದರೆ ಅದಕ್ಕೆ ನಾನು ಹೊಣೆ ಅಂತ.
ಹ್ಮ್. ಓ, ಅಷ್ಟು ಗ್ಯಾರಂಟಿ ಕೊಟ್ಟಿದ್ದೀರಾ ನೀವು ಅವ್ರಿಗೆ.
ಎಸ್, ಈಗ ಪಾಪ ಶ್ರೀಚಕ್ರ ತೊಗೊಂಡೋಗಕ್ಕೆ ಒಂದಷ್ಟು ಖರ್ಚು ಮಾಡಿದ್ದಾರೆ.
ಹ್ಮ್
ಹಂಗೇನಾದ್ರೂ ಆಯಿತು ಅಂದರೆ ನಾನು ವಾಪಸ್ ತೊಗೊಂಡ್ಬಿಡ್ತೀನಿ, ನಿನ್ನ ದುಡ್ಡು ಕೊಟ್ಬಿಡ್ತೀನಿ.
ಹ್ಮ್.
ಈಗ ಪಾಪ ಅವ್ರಿಗೆ ಇಟ್ಕೊಂಡು ಏನು ಪ್ರಯೋಜನ ಇಲ್ವಲ್ಲ.
ಹೌದು ಹೌದು ಹೌದು.
ಹಂಗಾಗಿರೋದ್ರಿಂದ ಅದು ನಿಮಗೆ ಗೊತ್ತಾಗೋದಿಲ್ಲ.
ಹ್ಮ್.
ಈ ಸೂಕ್ಷ್ಮ ವಿದ್ಯೆಗಳು ಎಲ್ರಿಗೂ ತಿಳಿಯೋದಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಮನೆಗಳೆಲ್ಲ ಆ ರೀತಿ ನಡೆಯೋದನ್ನು ನೋಡಿದ್ದೀನಿ. ಅಂದರೆ ಸ್ಥಳ ಮೂಲ ಮೂಲವಾಗಿ ನಿಮಗೆ ಬಹಳ ಬಹಳ ಕೆಲಸಕ್ಕೆ ಬಂದೇ ಬರ್ತದೆ.
ಹ್ಞೂ
ನಮಗಿರೋದು ಮೂರು ಎನರ್ಜಿ, ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಹಾಳುವಂಥದ್ದು: ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣ.
ಹ್ಞೂ
ಪರಿಸ್ಥಿತಿನೂ ಬೆಳೆಯೋಕ್ಕೂ ಅದೇ, ಅಳಿಯೋಕ್ಕೂ ಅದೇ. ಮನಸ್ಥಿತಿ ಬೆಳೆಯೋಕ್ಕೂ ಅದೇ, ಅಳಿಯೋಕ್ಕೂ ಅದೇ. ವಾತಾವರಣನೂ ಬೆಳೆಯೋಕ್ಕೂ ಅದೇ, ಅಳಿಯೋಕ್ಕೂ ಅದೇ.
ಹೌದು ಹೌದು ಹೌದು.
ಅದಕ್ಕೆ ಯಾವ ವಾತಾವರಣ ನಮಗೆ ಬೆಳೆಸುತ್ತೆ ಅದು ನಮಗೆ ಗೊತ್ತಿಲ್ಲ. ಅದಕ್ಕೆ ಮನುಷ್ಯರು ಏನು ಮಾಡ್ತಾರೆ, ಅವರೇ ರಿಸ್ಕ್ ತೊಗೊಂಡು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾನೆ. ನಾನು ಈ ಮನೆಗೆ ಹೋದರೆ ಬೆಳೆದು ಬಿಡ್ಬೋದು, ಈ ವ್ಯಾಪಾರ ಮಾಡಿದ್ರೆ ಬೆಳೆದು ಬಿಡ್ಬೋದು, ಈ ಜಮೀನು ತಗೊಂಡು ನಾನು ಉದ್ಧಾರ ಆಗ್ಬಿಡ್ಬೋದು ಅಂತ ಅವರು ಆಗ್ಬಿಡ್ಬಹುದು ಅಂತ ಅನ್ಕೊಳ್ತಾರೆ.
ಹ್ಞೂ
ಬಟ್ ಆಗಲ್ಲ.
ಹ್ಞೂ ಹ್ಞೂ
ಆಗ್ತಾರೆ, ಆಗಿರೋರು ಇದ್ದಾರೆ. ಪರ್ಸೆಂಟೇಜ್ ಎಷ್ಟು ಅಂದರೆ ನೂರಲ್ಲಿ ಹತ್ತು ಜನ ಉದ್ಧಾರ ಆಗಿದ್ದಾರೆ, ತೊಂಬತ್ತು ಜನ ಪಾಪ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಆ ಜಾಗಗಳನ್ನು ಅವ್ರು ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ
ಅಂದರೆ ನೀವು ಹೋಗಿ ಅಲ್ಲಿ ವಿಸಿಟ್ ಮಾಡಬೇಕಾಗತ್ತಾ?
ಹೌದು ಹೌದು ಎಸ್, ಖಂಡಿತವಾಗ್ಲಿ.
ಆ ಜಾಗ ನೋ ನೋಡ್ಬಿಟ್ಟು ಆಮೇಲೆ ನೀವು ತಿಳಿಸೋದು.
ಈಗ ಏನೋ ಒಂದು ಒಂದು ಲಕ್ಷ ಎರಡು ಲಕ್ಷ ಅಂದರೆ ನಾನು ಹೋಗಲ್ಲ, ವಿಡಿಯೋ ಕಳಿಸ್ಬಿಡಪ್ಪ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಬಾಡಿಗೆ ಮನೆ ಆದರೆ. ಸ್ವಂತ ಮನೆ ತೊಗೊಳ್ತೀನಿ ಅಂದರೆ ಅದೆಲ್ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ.
ಹೌದು ಹೌದು ಹೌದು.
ಅದಕ್ಕೆ ನಾನು ಹೋಗಿ ನೋಡಿಬಿಟ್ಟು, ಅಪ್ಪ ಇದು ಚೆನ್ನಾಗಿದೆ ಕಣಯ್ಯ, ಅವರ ಮೊದಲು ಹಿನ್ನೆಲೆ ಪೂರ್ವಾಪರಗಳನ್ನೆಲ್ಲ ತಿಳ್ಕೊಳ್ತೀನಿ, ಅಧ್ಯಯನ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಧ್ಯಯನ ಮಾಡಿದ್ಮೇಲೆ ಆ ಸ್ಪಾಟ್ಗೆ ಹೋಗಿ ಇದು ನಿನಗೆ ಹೊಂದ್ಕೊಳ್ಳುತ್ತೆ, ಖಂಡಿತವಾಗ್ಲಿ ಇರಬಹುದು. ಈಗ ಸುಮಾರು ಜನ ಆ್ಯಕ್ಚುಲಿ ನನಗೆ ಹೆಚ್ಚಾಗಿ ಬರೋದು ಬೇರೆ ಬಿಸ್ನೆಸ್ ಅವ್ರು ಇದ್ದಾರೆ, ರಿಯಲ್ ಎಸ್ಟೇಟ್ ಅವ್ರು ಹೆಚ್ಚಾಗಿ ಬರ್ತಾರೆ.
ಓಕೆ. ಹ್ಞೂ ಹ್ಞೂ
ಈಗ ಇಲ್ಲೆಲ್ಲೋ ಸದಾಶಿವನಗರದ ಹತ್ರ ಒಂದು ಮನೆ ಬಿಲ್ಡಿಂಗ್ ನೋಡಿದ್ದೀನಿ.
ಹ್ಞೂ
ಕೇವಲ ಈ ಜಾಗದಲ್ಲಿ ನೀನು ಮೂರು ವರ್ಷ ಮಾತ್ರ ಇದು ನಿನ್ನನ್ನು ಬೆಳೆಸುತ್ತೆ, ಮೂರು ವರ್ಷ ಆದಮೇಲೆ ಬೆಳೆಸಲ್ಲ.
ಹ್ಞೂ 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 ಹ್ಞೂ
ಒಂದು ತಿಂಗಳು ಮುಂಚಿತವಾಗಿ ಖಾಲಿ ಮಾಡಿಬಿಡು.
ಓ
ಅಯ್ಯೋ ಗುರೂಜಿ, ನಾನು ಆಲ್ರೆಡಿ ಒಂದು ನಲ್ವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ ಇಂಟೀರಿಯರ್ಗೆಲ್ಲ, ನೀವೇನು ಹಿಂಗೆ ಮಾಡ್ತೀರಾ ಅಂತ.
ಹ್ಞೂ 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 ಅವಾಗ ಏನು ಮಾಡೋಕ್ಕೆ ಸಾಧ್ಯ?
ಅಯ್ಯೋ, ಮೂರು ವರ್ಷದಲ್ಲಿ ದುಡ್ದಿದ್ದೀರಲ್ಲ, ದುಡ್ದಿಲ್ಲ ಅಂದರೆ ಪರವಾಗಿಲ್ಲ, ದುಡ್ದಿರ್ತೀರಲ್ಲ, ಇದು ನಿನ್ನನ್ನು ಮೂರು ವರ್ಷ ಆದಮೇಲೆ ಬೆಳೆಸೋದಿಲ್ಲ.
ಓ ಹ್ಞೂ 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 ಹೌದು.
ಇಲ್ಲಿ ಸದಾಶಿವನಗರದಲ್ಲಿ ಯಾರೊಬ್ಬರು ಸಿನಿಮಾ ನಟರು ಮನೆ ತೊಗೊಂಡ್ರು ಒಂದು ಕೋಟಿ ರೂಪಾಯಿ ಎರಡು ಸಾವಿರದ ಎಂಟರಲ್ಲೋ ಒಂಬತ್ತರಲ್ಲೋ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆತನ ಹತ್ರ ಅಷ್ಟು ದುಡ್ಡಿಲ್ಲ, ಒಂದು ಹತ್ತು ಹದಿನೈದು ಲಕ್ಷ ಇದೆ. ಇನ್ನು ಮಿಕ್ಕಿದೇನೋ ಒಡವೆ ಗಿಡವೆ ಇಟ್ಬಿಟ್ಟು ಏನೋ ಲೋನ್ ಗೀನ್ ತಗೊಂಡು ಒಂದು ಕೋಟಿ ಕೊಟ್ಟು ತಗೊಂಬಿಟ್ಟ.
ಹ್ಞೂ
ಎಂಟು ವರ್ಷ ಬೆಳೆದ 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 ನೂರೈವತ್ತು ಕೋಟಿ ದುಡ್ಡು ಮಾಡ್ಬಿಟ್ಟ.
ಹ್ಞೂ
ಎಂಟು ವರ್ಷ ಆದಮೇಲೆ ಡೌನ್ಫಾಲ್ ಸ್ಟಾರ್ಟ್ ಆಯಿತು. ಎರಡೂವರೆ ವರ್ಷಕ್ಕೆ ಬಂದು ಬೀದಿ ಬಿಕಾರಿ ಆದ ಮತ್ತೆ.
ಓ ಹ್ಞೂ
ಇವತ್ತಿಗೂ ಇದ್ದಾನೆ, ಹೆಸರು ತಗೊಳ್ಳೋದಿಲ್ಲ. ಚಿಕ್ಕಪೇಟೆಯಲ್ಲಿ ಅಂಡರ್ವೇರ್ ಬನೀನ್ ಮಾಡ್ತಾನೆ ತಳ್ಳಗಾಡಿಲಿ.
ಹ್ಞೂ
ಆ ಥರ ಸಿನಿಮಾ ನಟನ ಮನೆ ತೊಗೊಂಡು ನೂರೈವತ್ತು ಕೋಟಿ ದುಡ್ಡು ಮಾಡಿ ಎಂಟು ವರ್ಷ ಬೆಳೆಸ್ತದು.
ಅಷ್ಟು ಮೇಲೋಗಿ. ಹಾಂ ಹಾಂ ಹಾಂ.
ಎರಡೂವರೆ ವರ್ಷದಲ್ಲಿ ಪಾಪ ಫುಲ್ ನಿಲ್ಲಲ್ಲ, ಎರಡು ಕೋಟಿ ರೂಪಾಯಿ ಸಾಲ ಇದೆ ಈಗ.
ಓಯ್.
ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಗೆ ಹೋದ್ ಹೋದ ಹೋದ ವರ್ಷ ಅವರ ಮಿಸಸ್ ಬಂದಿದ್ದರು.
ಹಾಂ ಹಾಂ ಹಾಂ. ಹ್ಞೂ
ಸೊ ಎರಡು ಎರಡೂವರೆ ಕೋಟಿ ಸಾಲ ಇದೆ. ಈಗ ಅದನ್ನು ಹೆಂಗೆ ತೀರ್ಸೋದು? ಅದು ಬನೀನ್ ಅಂಡರ್ವೇರ್ ಮಾಡ್ಬಿಟ್ಟು ಹೆಂಗೆ ತೀರ್ಸೋಕ್ಕಾಗುತ್ತೆ? ಅಂದರೆ ಇದು ಯಾಕೆ ಅಂದರೆ ಒಂದೊಂದು ಮನೆಗಳಲ್ಲಿ ಒಂದೊಂದು ಯಾವುದೇ ಮನೆಗೆ ಹೋದರೆ ಅದರದ್ದು ವ್ಯಾಲ್ಯೂ ಆ್ಯಂಡ್ ಏಜ್ ಅಂದರೆ ವಯಸ್ಸು, ಇದು ನಿರ್ಧಾರ ಆಗ್ಬಿಡಿ, ಎಕ್ಸ್ಪೈರಿ ಡೇಟ್.
ಓಕೆ.
ಇದನ್ನು ನಾನು ಫಸ್ಟೇ ಹೇಳ್ಬಿಡ್ತೀನಿ.
ಹ್ಞೂ
ಸ್ವಂತಕ್ಕೆ ತೊಗೊಂಡ್ರೆ ಅದು ನಿಮ್ಗೆ ಇರ್ತದಪ್ಪ ಶಾಶ್ವತವಾಗಿ, ನಿನ್ನ ತಲೆಮಾರವ್ರಿಗೆ ಇರ್ತದೆ, ನಿನ್ನ ಮಗನಿಗೂ ಆಗುತ್ತೆ, ಮೊಮ್ಮಗನಿಗೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಇದೊಂದು ಹದಿನೈದು ಇಪ್ಪತ್ತು ವರ್ಷ ಬರ್ತದೆ, ಆಮೇಲೆ ಬೇಕಾದ್ರೆ ಕೊಟ್ಬಿಡುವಂತೆ, ಈಗ ಸದ್ಯಕ್ಕೆ ಕಟ್ಟು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಎ ಟು ಝೆಡ್ ಅಲ್ಲಿ ಏನೇನಿದೆಯೋ ಎಲ್ಲವನ್ನು ಸಂಪೂರ್ಣವಾಗಿ ಹೇಳ್ಬಿಡ್ತೀನಿ.
ಓ Okay okay okay.
ಹಿಂಗಿದೆ ಅಂತ. ಹಂಗಾಗಿ ಅವನಿಗೂ ಕೂಡ ಇದು ಒಂದು ಮೂವತ್ತೈದು ತಿಂಗಳಿರು, ಆಮೇಲೆ ಖಾಲಿ ಮಾಡಿಬಿಡು ಅಂತ ಹೇಳ್ತೀನಿ. ಕೆಲವ್ರಿಗೆ ಹದಿನಾರು ತಿಂಗಳಿರು, ಸದ್ಯಕ್ಕೆ ನಿನ್ನ ಸಮಸ್ಯೆಯಿಂದ ಹೊರಗೆ ಬರ್ತದೆ.
ಹ್ಞೂ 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 ಹ್ಞೂ
ಈಗ ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ವಲ್ಲ, ನಾನು ಅವ್ರ ಮನೆಗೆ ಹೋಗಿ ನೋಡಪ್ಪ, ಈ ಮನೇಲಿರೋರ್ಗು ನಿನಗೆ ಮಕ್ಕಳಾಗೋದಿಲ್ಲ, ನೀನು ಏನು ತಿಪ್ಪರ್ಲಾಗ ಹೊಡೆದ್ರು ಖಂಡಿತವಾಗ್ಲೂ ಮಕ್ಕಳಾಗೋದಿಲ್ಲ, ನೀನು ಇಲ್ಲಿಂದ ಮನೆ ಖಾಲಿ ಮಾಡು, ಆ ಹೊಸ ಮನೆ ನಾನು ಬಂದು ಹೇಳ್ತೀನಿ, ಸೆಲೆಕ್ಟ್ ಮಾಡೋ ಮನೆ ನೀನಿರು, ಮಗು ಹುಟ್ಟುತ್ತೆ, ಮಗು ಮೂರು ವರ್ಷ ಆದಮೇಲೆ ಬಂದು ಬೇಕಾದ್ರೆ ನೀನು ಇಲ್ಲೇ ಬಂದು ಉಳ್ಕ.
ಹ್ಞೂ ಹ್ಞೂ.
ಈಗ ಮನೇಲೇ ಆಗಲ್ಲ ಮಾರ್ಬಿಡು ಅಂತ ಕೆಲವ್ರಿಗೇನೋ ಸೆಂಟಿಮೆಂಟ್, ನಾನು ಮಾರಲ್ಲ ಹಾಗೆ ಹೀಗೆ ಅಂತ.
ಹೌದು ಹೌದು, ಇರುತ್ತೆ ಅದು. ಹ್ಞೂ
ಹಂಗಾಗಿ ಆಮೇಲೆ ಬೇಕಾದ್ರೆ ಮಗುಗೆ ಮೂರು ವರ್ಷ ಆದಮೇಲೆ ಬಾಪ, ಬಟ್ ಈ ಮನೆಯಲ್ಲಿ ನಾನು ನಿನಗೆ ಪರಿಹಾರ ಕೊಡೋಕ್ಕೆ ಸಾಧ್ಯವಿಲ್ಲ, ಈ ಮನೇಲಿ ನಿನಗೆ ಮಕ್ಕಳಾಗೋದಿಲ್ಲ.
ಹ್ಞೂ. ಓ, ಸೊ ಅದನ್ನು ಕೂಡ ಹೇಳ್ಬೋದು. ಹ್ಞೂ
ಖಂಡಿತವಾಗ್ಲೂ ಹೇಳ್ಬೋದು. ಕೆಲವ್ರಿಗೆ ಈ ಮನೇಲಿ ಮದುವೆ ಆಗೋದಿಲ್ಲ, ಈ ಮನೆ ಖಾಲಿ ಮಾಡೋವರೆಗೂ ನಿಮ್ಮ ಮನೇಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ.
ಹ್ಞೂ ಹ್ಞೂ
ನಡೀತವೆ, ಏನೋ ಹಬ್ಬ ಮಾಡ್ಬೋದು, ಅದೇನೋ ಜನ್ವಾರದ ಹಬ್ಬ, ಉಪನಯನ ಮಾಡ್ಬೋದು, ಸಣ್ಣ ಪುಟ್ಟದ್ದು ಮಾಡ್ಬೋದು ಹೊರತು ದೊಡ್ಡ ದೊಡ್ಡ ಫಂಕ್ಷನ್ಗಳು ಈ ಮನೇಲಿ ಸಾಧ್ಯವಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಪ್ರತಿಯೊಂದು ಮನೇಲಿ ಒಂದು ಎನರ್ಜಿ ಅಂತಿರುತ್ತೆ. ಈಗ ಒಂದು ಉದಾಹರಣೆ, ಇದು ಝೀರೋ ವ್ಯಾಟ್, ಇದು ಲೈಟ್ ಬಿಲ್ ಬರಲ್ಲ, ಬಟ್ ಅದರಲ್ಲಿ ಏನು ಕೆಲಸ ಮಾಡ್ತೀರಾ ನೀವು?
ಹ್ಞೂ. ಹೌದು, ಏನು ಸಾಧ್ಯನೇ ಇಲ್ಲ.
ಏನು ಮಾಡೋಕ್ಕಾಗಲ್ಲ.
ಹೌದು.
ಈ ಇದು ಬೆಡ್ ಲ್ಯಾಂಪ್ ಹಾಕಿದ್ರೆ ಪುಸ್ತಕ ಓದ್ಬೋದು ಅಷ್ಟೇ, ಬಟ್ ಈ ಲೈಟ್ ಹಾಕಿದ್ರೆ ನಾವು ಎಲ್ಲ ಕೆಲಸನೂ ಮಾಡ್ಬೋದು. ಸೂರ್ಯನ ಬೆಳಕು ಥರ ಪ್ರಕಾಶವಾಗಿರ್ತದೆ.
ಹ್ಞೂ.
ಪ್ರತಿಯೊಂದು ಮನೆಯೂ ಅದರದ್ದು ಬೆಳಕನ್ನು ಬೀರುತ್ತೆ, ಅಂದರೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ರೇಷನ್ನ ಬೀರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಎಷ್ಟು ಪ್ರಮಾಣದಲ್ಲಿ ಬೀರ್ತಾ ಇದೆ ಅದು ಬಹಳ ಇಂಪಾರ್ಟೆಂಟ್. ಅವು ಫೈವ್ ವ್ಯಾಟಾ, ಟೆನ್ ವ್ಯಾಟಾ, ಅಥವಾ ಟ್ವೆಂಟಿ ವ್ಯಾಟಾ, ಹಂಡ್ರೆಡ್ ವ್ಯಾಟಾ, ತೌಸಂಡ್ ವ್ಯಾಟಾ, ಅದರ ಮೇಲೆ ನಿಮ್ಮ ಆದಾಯಗಳು ನಿರ್ ನಿರ್ಧಾರ ಆಗಿರುತ್ತೆ.
ಹ್ಞೂ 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 ಹ್ಞೂ.
ಅಂದರೆ ಈ ಎಲ್ಲ ವಿಚಾರಗಳು ಮನುಷ್ಯನಿಗೆ ತಿಳ್ಕೊಳ್ಳೋಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. ಹೌದು ಹೌದು ಹೌದು
ಅದಕ್ಕೆ ಯಾ ಹಿರಿಯರು ಹೇಳಿರೋದು ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅಂತ.
ಹೌದು ಹೌದು, ಅದು ನಿಜ. ಅದು
ಗುರು ಅಂದರೆ ಏನಂದರೆ ಕ್ಲಾರಿಟಿ ಅಂತ ಅಷ್ಟೆ.
ಕ್ಲಾರಿಟಿ. ಹ್ಞೂ
ಯಾರ್ಯಾರಿಗೆ ಎಷ್ಟೆಷ್ಟು ಕ್ಲಾರಿಟಿ ಇದೆ ಅವನು ಅಷ್ಟು ಮುಂದೆ ಬೆಳೀತಾ ಇರ್ತಾನೆ. ಯಾರು ಕ್ಲಾರಿಟಿ ಇಲ್ಲ ಕೈ ಕಟ್ಕೊಂಡು ಸುಮ್ಮನೆ ಕೂತಿರ್ತಾನೆ, ಮುಂದೆ ಹೋಗಲ್ಲ.
ಹ್ಞೂ. ಸುಮ್ ಹೌದು.
ಇಲ್ಲಿ ಬಂದರೆ ನಾನು ಹೇಳಿದ್ದನ್ನು ಮಾಡಬೇಕು ಅಂತ ಏನಿಲ್ಲ, ಬಂದು ನಿಮ್ಮ ಪ್ರಶ್ನೆಗಳಿರ್ತವೆ ಸುಮಾರು.
ಹ್ಞೂ
ಮನುಷ್ಯ ಯಾಕೆ ಬೆಳೆಯಲ್ಲ ಅಂದರೆ ಅವನ ತಲೆಯಲ್ಲಿ ಪ್ರಶ್ನೆ ಇದೆ, ಉತ್ತರಗಳಿಲ್ಲ, ಅದಕ್ಕೆ ಬೆಳೀತಾ ಇಲ್ಲ.
ಹ್ಞೂ. ಹೌದು.
ಇನ್ನೊಂದು ಗೊಂದಲಗಳಿದೆ, ಅದಕ್ಕೆ ನಾನು ಸ್ಪಷ್ಟತೆ ಕೊಡ್ತೀನಿ.
ಹ್ಞೂ.
ಈಗ ನೀವು ಬಂದಿರೋದು ಅದಕ್ಕೆ ಸ್ಪಷ್ಟತೆಗೋಸ್ಕರ.
<laughs> ಹೌದು. ಹ್ಞೂ.
ಆ ಸ್ಪಷ್ಟತೆ ಕೊಡೋದೇ ಪ್ರತಿಯೊಬ್ಬ ಗುರುಗಳ ಆದ್ಯ ಕರ್ತವ್ಯ.
ಕರ್ತವ್ಯ. ಹೌದು,
ಅದನ್ನು ಮಾಡಬೇಕು, ಒಂದು ಕ್ಲಾರಿಟಿ ಕೊಡಬೇಕು, ಆವಾಗ ಮಾತ್ರನೇ ನಾವು ಬೆಳೆಯೋದಕ್ಕೆ ಸಾಧ್ಯ. ಹಂಗಾಗಿ ಇದನ್ನು ಅವ್ರಿಗೆ ಗೊತ್ತಾಗದಿರೋದ್ರಿಂದ ನನ್ನನ್ನು ಕರ್ಕೊಂಡೋಗ್ತಾರೆ, ಕರ್ಕೊಂಬಂದ್ಬಿಡ್ತಾರೆ.
ನಿಜ ಗುರು. ಹ್ಞೂ
ಇಲ್ಲಿ ತಗೊಳಪ್ಪ, ಇದು ಬೆಳಿತೆ, ಇದು ತಗೋ, ಇದು ಉಳಿತೆ, ಇದು ತಗೋ, ಅಳಿತೀನಿ ಅಂತ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಸೂಕ್ಷ್ಮ ವಿದ್ಯೆಗಳು ತಾಯಿ ಜಗನ್ಮಾತೆ ಶ್ರೀಚಕ್ರದ ಮೂಲಕನೇ ಎಲ್ಲ ವಿದ್ಯೆಗಳು ಕಲ್ತಿರೋದು.
ಹ್ಞೂ ಹ್ಞೂ. ಗುರುಗಳೇ, ಒಂದು ಒಳ್ಳೆ ಭಾಳ ಉಪಯುಕ್ತವಾದಂಥ ಮಾಹಿತಿ ವೀಕ್ಷಕರಿಗೆ.
ಹೌದು,
ನನ್ನ ಮುಂದಿನ ಪ್ರಶ್ನೆ ಏನು ಅಂದರೆ, ಇವಾಗ ನೀವು ಶ್ರೀಚಕ್ರದ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಅಮ್ಮನವ್ರ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟು ಇದೆ.
ಸಿಕ್ಕಾಪಟ್ಟೆ.
ಅವರು ತುಂಬ ವಿಷಯನ ನಮ್ಮ ಜಗತ್ತಿಗೆ, ನಮ್ಮ ಜನರಿಗೆ ನೀಡಿದ್ದಾರೆ, ಎಷ್ಟೋ ಗುರುಗಳಿಗೆ.
ಹ್ಞೂ ಹೌದು.
ಸೊ ಅದರಲ್ಲಿ ಒಂದು ಭಾಗ ಏನು ಅಂದರೆ ನಾವು ಕೇಳುವಂಥದ್ದು ದಶಮಹಾವಿದ್ಯೆ ಅಂತ.
ಹ್ಞೂ ಓಕೆ
ಈ ದಶಮಹಾವಿದ್ಯೆ ಅಂದರೆ ಏನು?
ಓಕೆ
ಸೊ ಇದನ್ನು ಯಾರು ನಮ್ಮ ಜಗತ್ತಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಪಡ್ಕೊಂಡಿದ್ದಾರೆ ಆ ಶಕ್ತಿನ? ಸೊ ಅದು ಅದ್ರ ಬಗ್ಗೆ ಏನಾನ ಹೇಳಕ್ಕೆ ಸಾಧ್ಯನಾ?
ಖಂಡಿತವಾಗ್ಲೂ ಇದು ಹೇಳೇ ಹೇಳ್ತೀನಿ, ಯಾಕೆಂದರೆ ನೀವು ಮೂಲವಾದ ಬುಡಕ್ಕೆ ಕೈ ಹಾಕ್ಬಿಟ್ಟಿದ್ದೀರಾ, ಹಂಗಾಗಿ ಗ್ಯಾರಂಟಿ ಹೇಳ್ತೀನಿ.
<laughs> ಹ್ಮ್
ಬಟ್ ಯಾರು ವೀಕ್ಷಕರು ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ಹೇಳೋದನ್ನು ಅನಲೈಸ್ ಮಾಡಿ, ಮನನ ಮಾಡಬೇಕು ಫಸ್ಟು.
ಹ್ಮ್ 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 ಹ್ಮ್
ಯಾವುದೇ ವಿಚಾರನ ಅಕ್ಸೆಪ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಮೊದಲು ಅಳೆದು ತೂಗಿ ಯೋಚನೆ ಮಾಡು ಅಂತಾರಲ್ಲ, ಹಂಗಾಗಿ ಅಳೆದು ತೂಗಿ ಯೋಚನೆ ಮಾಡಿ.
ಹೌದು. ಹ್ಮ್ ಹ್ಮ್
ಈ ದಶಮಹಾವಿದ್ಯೆ ಅಂದರೆ ಅದು ಯಾವುದೋ ಟೈಲರಿಂಗು, ಕಾರ್ಪೆಂಟ್ರು, ಪೇಂಟ್ರು ಕೆಲಸ ಅಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸಣ್ಣದಲ್ಲ.
ಹ್ಮ್
ಆ ದಶಮಹಾವಿದ್ಯೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಕೆಳಗಡೆ ಫ್ರೂಟ್ ಅಂಗಡಿ ಇದೆ, ಅಲ್ಲಿ ಹತ್ತು ಕೆ ಜಿ ತಕ್ಕಡಿ ತೂಗ್ತಾನೆ.
ಹ್ಮ್
ಇಪ್ಪತ್ತು ಕೆ ಜಿ ಹಾಕಿದ್ರೆ ಅದು ತೂಗಲ್ಲ.
ತು ಹೌದು.
ನೀವು ಹಾರ್ಡ್ವೇರ್ಗೆ ಹೋದರೆ ನೂರು ಕೆ ಜಿ ತೂಗುತ್ತೆ, ಇನ್ನೂರು ಕೆ ಜಿ ತೂಗಲ್ಲ.
ಹ್ಮ್
ಕಂಬಿ ಅಂಗಡಿಗೆ ಹೋದರೆ ಸಾವಿರ ಕೆ ಜಿ ತೂಗುತ್ತೆ, ಎರಡು ಸಾವಿರ ತೂಗಲ್ಲ. ಅಂದರೆ ತೂಗುತ್ತೆ, ಎರಡೆರಡು ಸಲ ಹಾಕಬೇಕು.
ಹ್ಮ್ ಹೌದು.
ವೇ ಬ್ರಿಡ್ಜ್ಗೆ ಹೋದರೆ ನಿಮ್ಗೆ ಹತ್ತು ಹದಿನೈದು ಸಾವಿರ ಕೆ ಜಿ ತೂಗುತ್ತೆ, ಅದ್ರ ಮೇಲೆ ತೂಗಲ್ಲ. ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಹೋದರೆ ಲಕ್ಷ ಕೆ ಜಿ ಸ್ಕೇಲ್ ಇದೆ, ಕೋಟಿ ಕೆ ಜಿ ಸ್ಕೇಲ್ ಇದೆ.
ಹ್ಮ್ ಹ್ಮ್
ಇದು ಕೋಟಿಗೂ ಮೀರಿದ್ದು ಅನಂತ ಕೋಟಿ ಅಂತ ದಶಮಹಾವಿದ್ಯೆ ಅಂದರೆ ಅಷ್ಟು ದೊಡ್ಡ ಸ್ಕೇಲ್ ಎಲ್ಲಪ್ಪ ನೋಡಿದ್ಯಾ?
ಹ್ಮ್ ಹೌದು.
ಸಾಧ್ಯವೇ ಇಲ್ಲ.
ಹ್ಮ್
ಆದ್ದರಿಂದ ದಶಮಹಾವಿದ್ಯೆನ ಬಾಯಲ್ಲಿ ಹೇಳಬೇಕು ಅಂದರೂ ಅದಕ್ಕೊಂದು ಯೋಗ್ಯತೆ, ಅರ್ಹತೆ ಇರಬೇಕು.
ಹ್ಮ್ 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 ಅದಾ.
ಕಲಿಯೋದು ಬಿಟ್ಬಿಡಿ, ಅದು ಬಹಳ ದೂರದ ಮಾತು.
ಹ್ಮ್
ನನಗನ್ಸಿದ್ದು ದಶಮಹಾವಿದ್ಯೆ ಅಂದರೆ ಬ್ರಹ್ಮಾಂಡನ ಅರ್ದು ಕುಡ್ದಂಗೆ.
ಹ್ಮ್
ಭೂಮಿಲೇ ನಾವಿನ್ನೂ ಅರ್ದು ಕುಡ್ದಿಲ್ಲ, ಇನ್ನು ಬ್ರಹ್ಮಾಂಡನ ಹೇಗೆ ಅರ್ದು ಕುಡಿಯೋದು?
<laughs> ಹೌದು. ಹ್ಮ್ ಹ್ಮ್
ರಿಯಲ್ ಫ್ಯಾಕ್ಟಲ್ಲಿ ನನ್ನ ಅನುಭವದ ಪ್ರಕಾರ, ನನ್ನ ಗುರುಗಳು ಹೇಳಿದ ಪ್ರಕಾರ, ಭೈರವಾಗೋರ ಅಂತೇಳಿ ಆತನ ಬಳಿ ನೂರ ಎಂಟು ದಿವಸ ಹಠಯೋಗವನ್ನು ಕಲ್ತಿದ್ದೀನಿ.
ಹ್ಮ್ ಹ್ಮ್
ನೀವು ಕೇಳೋ ಪ್ರಶ್ನೆನೇ ನಾನು ಆತನ ಕೇಳಿದಾಗ ಆತ ಹೇಳಿದಂಥ ಒಂದು ಪರಮಸತ್ಯ.
ಹ್ಮ್ ಹಾಂ ಹಾಂ
ದಶಮಹಾವಿದ್ಯೆ ಇಡೀ ಭೂಮಂಡಲದಲ್ಲಿ ರಾವಣ ಒಬ್ಬನೇ ಕಲ್ತಿದ್ದಿದ್ದು.
ಹ್ಮ್ ರಾವಣ.
ಎಸ್, ಇನ್ಯಾರೂ ದಶಮಹಾವಿದ್ಯೆಯನ್ನು ಕಲಿತೇ ಇಲ್ಲ, ಕಲಿಯೋದಕ್ಕೆ ಸಾಧ್ಯವೂ ಇಲ್ಲ.
ಓ.
ಕಲಿಯೋದು ಬಿಟ್ಬಿಡಿ, ತಿಳ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ.
ಹ್ಮ್
ಅದಕ್ಕೆ ಅವನಿಗೆ ದಶಾನಂದ ಅಂತ ಕರೆಯೋದು.
ದಶಾನಂದ ಅಂತಾರೆ. ಹೌದು ಹೌದು.
ಹತ್ತು ತಲೆ ರಾವಣ, ಅದರದ್ದು ಏನು ಸೂಚಿಸುತ್ತೆ ಅಂದರೆ ಅದು ಸೂಚಕ ಅಷ್ಟೇ, ಅಂದರೆ ಸಿಂಬಾಲಿಸಮ್ ಅಂತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಹತ್ತು ತಲೆ ಕೊಟ್ಟಿರೋದು ಇಲ್ಲ. ದಶಮಹಾವಿದ್ಯೆ ಅಂತ ಕಲ್ತ್ಕೊಂಡವನು ಅವನೊಬ್ಬನೇ.
ಓ
ಅವನು ಎಂಥ ಸ್ವಾರ್ಥಿ ಅಂದರೆ ಮಕ್ಕಳಿಗೂ ಕೂಡ ಹೇಳ್ಕೊಟ್ಟಿಲ್ಲ,
ಓಯ್ <laughs> ಅಂದ್ರೆ ಯಾರಿಗೂ ಯಾರಿಗೂ ತಿಳಿಸಿಲ್ಲ ಅವರು.
ಯಾರಿಗೂ ಹೇಳ್ಕೊಟ್ಟಿಲ್ಲ. ಯಾಕೆ ಹೇಳ್ಕೊಟ್ಟಿಲ್ಲ ಅಂದರೆ ಅದನ್ನು ಹೇಳ್ಕೊ ಅದನ್ನೇನಾದರೂ ತಿಳ್ಕೊಂಡು ಕಲಿತ್ಕೊಂಡು ಕರಗತ ಮಾಡಿಕೊಂಡು ಅವನು ಬದುಕಿರೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅದನ್ನೆಲ್ಲ ತಿಳ್ಕೊಂಡು ಕಲ್ತ್ಕೊಂಡು ಕರಗತ ಮಾಡಿ ಬದುಕಿದಾನೆ ಅಂದರೆ ಅದು ರಾ ರಾವಣ ಮಾತ್ರ. ಇನ್ಕ್ಲೂಡ್ ವಿತ್ ರಾಮನಿಗೂ ಗೊತ್ತಿಲ್ಲ ದಶಮಹಾವಿದ್ಯೆ ಏನು ಅಂತ. ಅದಕ್ಕೋಸ್ಕರ ರಾವಣ ಒಬ್ಬ ಬಿಟ್ಟರೆ ಬೇರೆ ಯಾರೂ ದಶಮಹಾವಿದ್ಯೆ ಕಲ್ತಿಲ್ಲ.
ಹ್ಮ್
ಆ ದಶಮಹಾವಿದ್ಯೆಯನ್ನು ಇವತ್ತು ನಾನು ನೋಡ್ದಂಗೆ ಅದು ಎಲ್ಲೋ ಸಂತೆಲಿ ಮಾರುವಂಥದ್ದು ಒಂದು ಐಟಮ್ ಅಂತ ತಿಳ್ಕೊಂಬಿಟ್ಟವ್ರೆ.
<laughs> ಹ್ಮ್
ಅಣ್ಣ ಒಂದು ಗುಡ್ಡೆ ಕೊಡು, ಒಂದು ಹತ್ತು ಕೆ ಜಿ ಕೊಡು, ಒಂದು ಮಂಕ್ರಿ ಕೊಡು. ಏನು ನನಗೆ ಅದನ್ನೆಲ್ಲ ನೋಡಿದ್ರೆ ಹೆಂಗನ್ಸುತ್ತೆ ಅಂದರೆ ಬಹಳ ಬಹಳ ಬೇಸರ ಆಗ್ಬಿಡ್ತದೆ.
ಹ್ಮ್
ಒಂದು ಅಂದರೆ ಎಲ್ಲೋ ಬೆಟ್ಟಕ್ಕೆ ಹೋಗಿ ಹತ್ತು ಬಿಡೋಣ ಅನಿಸುತ್ತೆ.
<laughs>
ಅಷ್ಟು ಸುಲಭವಾಗಿ ಸಿಕ್ಬಿಡುತ್ತೆ ದಶಮಹಾವಿದ್ಯೆ.
ಹೌದು.
ಋಷಿಕೇಶದಲ್ಲಿ ಒಂದು ಆಶ್ರಮ ಇದೆ, ಅಲ್ಲಿ ತಾಳೆಗರಿ ಮೇಲೆ ಬರೆದಿದ್ದಾರೆ.
ಹ್ಮ್ ಹ್ಮ್
ನಾನು ಹಿಂದಿ ಓದ್ತೀನಿ, ಬರೀತೀನಿ, ಮಾತಾಡ್ತೀನಿ. ಅದರಲ್ಲಿ ದಶಮಹಾವಿದ್ಯೆ ಬಗ್ಗೆ ಅಲ್ಪ ಸ್ವಲ್ಪ, ಪೂರ್ತಿ ಓದಲಿಲ್ಲ, ಸ್ವಲ್ಪ ಮಾತ್ರ.
ಹ್ಮ್
ಉದಾಹರಣೆಗೆ ಒಂದನೇ ವಿದ್ಯೆ, ದಶಮಹಾವಿದ್ಯೆಯಲ್ಲಿ ಒಂದನೇ ವಿದ್ಯೆ. ಆ ಒಂದು ವಿದ್ಯೆಗೆ ಈ ಕಂಪ್ಯೂಟ್ರಲ್ಲಿ ಸಿ ಡ್ರೈವ್ ಇರುತ್ತಲ್ಲ, ಸಿ ಡ್ರೈವ್, ಡಿ ಡ್ರೈವ್, ಅದರೊಳಗಡೆ ನೂರ ಎಂಟು ಫೋಲ್ಡರ್ಗಳಿರ್ತವೆ.
ಹ್ಮ್
ಒಂದು ಫೋಲ್ಡರ್ ಓಪನ್ ಮಾಡಿದ್ರೆ ಮತ್ತೆ ನೂರ ಎಂಟು ಫೋಲ್ಡರ್ಗಳಿರ್ತವೆ. ಅದನ್ನು ಓಪನ್ ಮಾಡಿದ್ರೆ ಮತ್ತೆ ಇರ್ತವೆ. ನಾನು ಇನ್ನೂ ಪೂರ್ತಿ ಓಪನ್ ಮಾಡಿಲ್ಲ, ಒಂದ ಎರಡು ಮೂರು ತೆಗೆದು ನೋಡಿದ್ದೀನಿ ಅಷ್ಟೇ.
ಹ್ಮ್
ಬಟ್ ಒಂದಕ್ಕೆ ಈ ಪಾಟಿ ಅಂದರೆ ಇನ್ನು ಹತ್ತು ದಶಮಹಾವಿದ್ಯೆ ನನ್ನ ಪ್ರಕಾರ ಒಂದು ಹದಿನೈದು ಜನ್ಮ ಬೇಕು
ಅದನ್ನ ಬರೀ ತಿಳ್ಕೊಳ್ಳೋದಕ್ಕೆ.
ತಿಳ್ಕೊಳ್ಳೋಕ್ಕೆ, ಕಲ್ತ್ಕೊಳ್ಳೋಕ್ಕಲ್ಲ, ತಿಳ್ಕೊಳ್ಳೋದಕ್ಕೆ ಮಾತ್ರ ಹತ್ತು ಹದಿನೈದು ಜನ್ಮ ಬೇಕು.
ಹ್ಮ್
ಅದನ್ನು ಸುಮ್ಮನೆ ಇವರೆಲ್ಲ ಏನೋ ಒಂದು ವಿದ್ಯೆ ಅದು ಕಲ್ತು ಬಿಡ್ಬೋದು ಆರಾಮಾಗಿ. ಈ ಥರ ಒಂದು ಹದಿನೈದು ದಿವಸದಲ್ಲಿ ಕಲ್ತ್ಕೊಂಬಿಡಿ. ಅದು ಯಾರೋ ಪೋಸ್ಟರ್ ಕಳಿಸಿದ್ರು ವಾಟ್ಸಪ್ಪಲ್ಲಿ, ದಶಮಹಾವಿದ್ಯೆಯನ್ನು ಹೇಳಿಕೊಡಲಾಗುತ್ತದೆ ಹತ್ತು ದಿವಸದಲ್ಲಿ.
ಹ್ಮ್ ಹತ್ತು ದಿವಸದಲ್ಲಿ.
ಅದು ಒಂದು ಗಂಟೆ, ದಿನಕ್ಕೆ ಒಂದು ಗಂಟೆ, ಹತ್ತು ಗಂಟೆಯಲ್ಲಿ ದಶಮಹಾವಿದ್ಯೆ ಬಂದ್ಬಿಡ್ತದೆ ಅಂತ.
ಹ್ಮ್
ಸಾಧ್ಯವೇ ಇಲ್ಲ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅಷ್ಟು ಸುಲಭವಾಗಿರೋದು ಅಲ್ವೇ ಅಲ್ಲ.
ಹ್ಮ್
ಈಗ ನಾನು ನಿಮಗೆ ಒಂದು ಸಮುದ್ರ ಕೊಡ್ತೀನಿ, ಅಪ್ಪ ನೀನು ತಗೊಂಡೋಗಯ್ಯ ಸಮುದ್ರ. ಸಮುದ್ರದ ನೀರು ತಗೊಂಡು ಎಲ್ಲ ಯಾವಾಗ ಹಾಕ್ತೀಯಾ?
ಎಲ್ ಸಾಧ್ಯನೇ ಇಲ್ಲ, ಅಷ್ಟು ಜಾಗ ಇರಬೇಕಲ್ಲ.
ಆ ಸಮುದ್ರದಷ್ಟು ಜಾಗ ಬೇಕಲ್ಲ.
ಹೌದು
ಈ ಭೂಮಂಡಲದಲ್ಲಿ ಸೆವೆಂಟಿ ಪರ್ಸೆಂಟ್ ಅದೇ ಆವರಿಸ್ಕೊಂಬಿಟ್ಟಿದೆ. ಈಗ ಅದನ್ನು ತಗೊಂಡೋಗಿ ನಾನು ಕೊಡೋಕೆ ರೆಡಿ ಇದ್ದೀನಿ, ತಗೊಂಡೋಗಿ ಎಲ್ಲ ಹಾಕ್ತೀಯ?
ಹೌದು, ಅದೇ ದೊಡ್ಡ ಪ್ರಶ್ನೆ.
ಇನ್ನೊಂದು ಯಾವುದಾದ್ರೂ ಬೇರೆ ಗ್ರಹಕ್ಕೂ ಹಾಕಬೇಕಷ್ಟೇ, ಈ ಗ್ರಹದಲ್ಲಿ ಸಾಧ್ಯವಿಲ್ಲ, ಯಾಕೆಂದರೆ ಫುಲ್ ಆವರಿಸ್ಕೊಂಡ್ಬಿಟ್ಟಿದೆ.
ಹೌದು ಹೌದು.
ದಶಮಹಾವಿದ್ಯೆಯನ್ನು ಸಮುದ್ರ ಇದ್ದಂಗೆ.
ಹ್ಮ್
ಅದನ್ನು ನಾನು ಕಲ್ತಿದ್ದೀನಿ ಅಂದರೆ ಇನ್ನೊಂದು ಸಮುದ್ರನ ರಚಿಸಿದೀಯಾ ಅಂತ ಅರ್ಥ.
ಹೌದು. ಹ್ಮ್
ಈಗ ರಾವಣ ಅವನ ಹತ್ರ ಏನೇನು ವಿದ್ಯೆಗಳಿದ್ವು
ನಮಗೆ ಗೊತ್ತಿರೋ ರೀತಿಯಲ್ಲಿ ರಾವಣಾಸುರನ್ಗೆ ಒಂದು ಅರವತ್ನಾಲ್ಕು ವಿದ್ಯೆ ಕರಗತ ಮಾಡ್ಕೊಂಡಿದ್ರು ಅಂತ ಇದೆ.
ಅದು ಜನಗಳು ಡೈಜೆಸ್ಟ್ ಆಗಲಿ ಅಂತ ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಜನಗಳು ಡೈಜೆಸ್ಟ್ ಆಗಲಿ ಅಂತ ಅರವತ್ನಾಲ್ಕು, ನೂರ ಎಂಟು ಆಗಬಹುದು, ಸಾವಿರದ ಎಂಬತ್ತಾಗಬಹುದು, ಹತ್ತು ಸಾವಿರದ ಎಂಟುನೂರು ಆಗಬಹುದು, ಒಂದು ಲಕ್ಷದ ಎಂಟು ಎಂಟು ಸಾವಿರ ಆಗಿರಬಹುದು, ಒಂದು ಕೋಟಿ ಎಂಟು ಲಕ್ಷನೂ ಆಗಿರಬಹುದು.
ಹ್ಮ್ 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 ಇಷ್ಟೇ ಅಂತ ನಿಖರತೆ ಇಲ್ಲ ಯಾರಿಗೂ.
ನಿಖರತೆ ಇಲ್ಲ.
ಹ್ಮ್
ಯಾಕೆ ಅಂದರೆ ಅವನಿಗೆ ಪುಷ್ಪಕ ವಿಮಾನ ಅಂತ ಹೇಳ್ತಾರಲ್ಲ, ಅದರಲ್ಲಿ ಅವನು ಹಾರ್ತಾ ಇದ್ದ. ಅದು ಕತೆಗಳಲ್ಲಿ ರಾವಣನ್ನ ಯಾವುದೋ ಒಂದು ರೀತಿ ವಿಲ್ಲನ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವನು ಮಾಡಿರೋದು ತಪ್ಪೇ, ನಾನು ಅದನ್ನು ಸರಿ ಅಂತ ಹೇಳ್ತಾ ಇಲ್ಲ. ಬಟ್ ಅವನ ವಿದ್ಯೆಗಳು ಏನೇನಿದೆಯೋ ಇದು ಇಡೀ ಭೂಮಂಡಲದಲ್ಲಿ ಅಕಸ್ಮಾತ್ ಮುಂದೆ ನೆಕ್ಸ್ಟ್ ಜನ್ರೇಷನ್ಗೂ ಹೇಳ್ತಾ ಇದ್ದೀನಿ, ಇನ್ನೊಬ್ಬ ಯಾರೂ ಕಲಿಯೋದಕ್ಕೆ ಸಾಧ್ಯವಿಲ್ಲ.
ಹ್ಮ್
ಇದು ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಅಕಸ್ಮಾತ್ ಕಲ್ತಿದ್ದೀನಿ ಅಂದರೆ ಅವನು ಸಮುದ್ರದ ನೀರನ್ನ ತಗೊಂಬಂದು ನೋಡಪ್ಪ, ಇದೇ ದಶಮಹಾವಿದ್ಯೆ ಅಂತ ಹೇಳ್ತಾವನಷ್ಟೇ.
ಯಾ
ಇಷ್ಟು ಹಿಡ್ಕೊಂಬಿಟ್ಟು ನೋಡಿ ನೋಡಿ ಎಲ್ಲ ನೋಡಿ ಒಂದು ನೋಡ್ಕೊಳ್ಳಿ, ಇದೇ ದಶಮಹಾವಿದ್ಯೆ.
ಅದೇ ಅದರಲ್ಲಿ ಯಾವುದೋ ಒಂದು ಪಾರ್ಟ್, ಅದೇ ನೀವು ಹೇಳ್ದಂಗೆ ಅದ್ರ ಯಾವುದೋ ಒಂದು ಒಂದು ಫೋಲ್ಡರಲ್ಲಿ ಇನ್ನೊಂದು ಫೋಲ್ಡರ್ ಅಂತ ತಿಳ್ಕೊಬೋದು ಅಷ್ಟೇ.
ಎಸ್ ಎಸ್ ಈ ಸಮುದ್ರದ ತೀರದಲ್ಲಿ ಮರಳು ಇರ್ತದಲ್ಲ, ಒಂದು ಮರಳನ್ನು ಎತ್ತಿ ತೋರಿಸ್ತವ್ರಷ್ಟೇ ಸಮಾಜಕ್ಕೆ.
ಹ್ಮ್ ಹ್ಮ್
ಅದ್ರ ಸುತ್ತ ಎಷ್ಟಿದೆ, ಹೆಂಗೆ ಲೆಕ್ಕ ಹಾಕ್ತೀರಾ?
ಹೌದು.
ಎಷ್ಟು ಕೆ ಜಿ ಇದೆ ಹೋಗಿ ಲೆಕ್ಕ ಹಾಕೋದು ಬಿಡಿ, ಎಷ್ಟು ಕೆ ಜಿ ಇದೆ, ಎಷ್ಟು ಟನ್ ಇದೆ, ಸಾಧ್ಯವೇ ಇಲ್ಲ. ಒಂದನ್ನು ತೋರಿಸ್ಬೋದು, ಒಂದು ಇಡೀ ಹಿಡ್ಕೋಬೋದು, ಇಲ್ಲಾಂದರೆ ಒಂದು ಡ್ರಮ್ಮಲ್ಲಿ ತುಂಬೋದು. ಇದನ್ನು ದಶಮಹಾವಿದ್ಯೆ ಅಂತ ಹೇಳ್ತೀರಾ ಅಥವಾ ಸಮುದ್ರ ಕಿನಾರ ಅಂದ್ರೆ ಏನು? ಅದು ಸಾಧ್ಯವೇ ಇಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ.
ಹ್ಮ್
ಬಟ್ ಆದರೂ ಏನೋ ಅಲ್ಪ ಸ್ವಲ್ಪ ನಾನು ಅದನ್ನು ಶಾರ್ಟ್ ಶಾರ್ಟ್ ಫಾರ್ಮ್ ಮಾಡ್ತೀನಿ ಅಂದರೆ, ನನಗೆ ತಿಳಿದಂಗೆ ಒಂದೊಂದು ವಿದ್ಯೆಗಳನ್ನು ಕಡಿಮೆ ಅಂದರೂ ಒಂದು ಹನ್ನೊಂದು ವರ್ಷ ಬೇಕಾಗುತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಅಂದರೆ ನಾನು ಶಾರ್ಟ್ ಮಾಡಿ ಹೇಳ್ತಾ ಇದ್ದೀನಿ, ಕಡಿಮೆ ಅಂದ್ರೂ ಒಂದು ಹನ್ನೊಂದು ವರ್ಷ ಬೇಕಾಗುತ್ತೆ. ಆ ಥರ ನಮಗೆ ಹನ್ನೊಂದು ವರ್ಷ ಅಂತಂದರೆ ಹತ್ತಕ್ಕೆ ನೂರ ಹನ್ನೊಂದು ವರ್ಷ ಆಗೋಯ್ತು, ನಾವು ಬದುಕೇ ಇರಲ್ಲ,
<laughs> ಬದುಕೇ ಇರಲ್ಲ. ಹೌದು ಹೌದು.
ಸಾಧ್ಯವೇ ಇಲ್ಲ. ಬಟ್ ಕೆಲವರು ಏನೋ ಅದನ್ನು ಬಹಳ ಚೀಪಲ್ಲಿ ಹೇಳ್ತಾವ್ರೆ, ಹಿಂಗೆ ಹಿಂಗೆ ಕಲ್ತ್ಕೊಂಬಿಡ್ಬೋದು, ಒಂದು ತಿಂಗಳು ಒಂದು ವರ್ಷ ಸಾಧನೆ ಮಾಡಿ ಅಂತ. ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಇದು ನನ್ನ ಅನುಭವ. ಆದ್ದರಿಂದ ದಶಮಹಾವಿದ್ಯೆನ ಅರ್ಥ ಮಾಡ್ಕೊಳ್ಳೋದಿರಲಿ, ತಿಳ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟು ವರ್ಷ ಬೇಕು, ಇಷ್ಟು ದೊಡ್ಡದಾಗಿದೆ ಮಹಾಸಮುದ್ರನ. ಹೋಗಲಿ, ಸಮುದ್ರದ ಆಳ ಎಷ್ಟು ಅಗಲ ಎಷ್ಟು ಹೇಳಿ, ಅದೆಲ್ಲ ಬಿಟ್ಬಿಡಿ, ಇದ್ರದ್ದು ಆಳ ಅಗಲ ಹೇಳಿ.
<laughs>
ಯಾರು ಕಂಡುಹಿಡ್ದವ್ರೆ?
ಹೌದು.
ಯಾರು ಕಂಡುಹಿಡ್ದಿಲ್ಲ. ಒಂದು ಒಂದು ಐವತ್ತು ವರ್ಷದಿಂದ ಸಮುದ್ರದ ಆಳ ಏಳು ಕಿಲೋಮೀಟ್ರ್ ಅಂತ ಇದ್ರು, ಇವತ್ತು ಹನ್ನೊಂದು ಕಿಲೋಮೀಟ್ರ್ ಅಂತಾರೆ, ನಾಳೆ ಹೋದ್ರೆ ಇನ್ನೂ ಹದಿನೆಂಟು ಕಿಲೋಮೀಟ್ರ್ ಅಂತಾರೆ. ನಿಮಗೆ ಸಿಗ್ತಾ ಸಿಗಲ್ಲ, ಅದು
ಅದೇ ಹೋಗ್ತಾ ಹೋಗ್ತಾ ಅಗಿತಾ ಅಗಿತಾ ಹೋಗ್ತಾನೆ ಇರುತ್ತೆ ಅದು.
ಹೋಗ್ತಾನೆ ಇರ್ತದೆ. ಎಲ್ಲೋ ಇನ್ನೊಂದು ಕಡೆ ಮರೀನಾ ಟ್ರಂಚ್ ಅಂತ ಏನೋ ಕರೀತಾರೆ, ಹನ್ನೊಂದು ಕಿಲೋಮೀಟ್ರ್ ಅಂತ ಹೇಳ್ತಾರೆ. ಅವ್ರು ನೋಡಿದ್ರೆ ಅದಕ್ಕೆ ಹನ್ನೊಂದು ಕಿಲೋಮೀಟ್ರ್, ನೋಡಿದ್ರೆ ಇನ್ನೂ ಎಷ್ಟೊಂದಿದೆ.
ಹೌದು ಹೌದು.
ಅದಕ್ಕೆ ಇವ್ರೇನು ಮಾಡ್ತಾವ್ರೆ, ಸಮುದ್ರದ ಆಳ ನಾನು ನೋಡ್ಕೊಂಬಂದಿದ್ದೀನಿ ಬರೀ ಮೂರು ಕಿಲೋಮೀಟ್ರ್ ಇದೆ ಅಂತ ಯಾರೋ ಹೇಳ್ತಾವ್ರೆ ದಶಮಹಾವಿದ್ಯೆ ಕಲ್ತ್ಕೊಂಡವ್ರು.
ಹ್ಮ್ ಹೌದು.
ಅವನ ಕಣ್ಣು ಕಾಣಿಸಿರೋದು ಮೂರು ಕಿಲೋಮೀಟ್ರ್ ಅಷ್ಟೇ.
<laughs> ಒಳ್ಳೆ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳ್ಬೋದು.